ಶ್ರೀರಾಮಚಂದ್ರನು ಸೀತಾಮಾತೆ ಸಮೇತರಾಗಿ ಸ್ನಾನವನ್ನು ಆಚರಿಸಿದ.
ನೋಡಿ ವೀಕ್ಷಕರೇ, ನಾವು ಇವತ್ತು ಚಕ್ರತೀರ್ಥ ಚಕ್ರಸೋನೆ ಶ್ರೀರಾಮಚಂದ್ರನು ಸೀತಾ ಸಮೇತವಾಗಿ ಸ್ನಾನವನ್ನು ಆಚರಿಸಿದ ಐತಿಕ ಸ್ಥಳವೇ ಈ ಚಕ್ರತೀರ್ಥ. ಇದು ರಾಮನಗರ ಜಿಲ್ಲೆ, ಭಾಳ ಅದ್ಭುತವಾದ ಒಂದು ಸ್ಥಳ. ನೋಡಿ, ಇಲ್ಲಿ ಒಳಗಡೆ ಇಲ್ಲಿ ಹೋಗಬೇಕು. ಇಲ್ಲಿ ನಿಜವಾಗ್ಲೂ ಇಂಥ ಸ್ಥಳಗಳು ನಮ್ಮ ಕರ್ನಾಟಕದಲ್ಲಿ ಇದ್ದಾವೆ. ಯಾರೂ ಗೊತ್ತಿಲ್ಲ, ಎಷ್ಟೋ ಜನ ನೋಡಿಲ್ಲ. ನೋಡಿ, ಭಾಳ ಅದ್ಭುತ. ಇದೊಂದು ನಮಗೆ ಅವ್ರು ಯಾರೋ ಹೇಳ್ತಾ ಇದ್ದರು, ಸಂಸ್ಕೃತ ಕಲಿತ್ರೆ ಸ್ವರ್ಗಕ್ಕೆ ಹೋಗ್ಬಿಡ್ತೀವಿ ಅಂತ ಹೇಳಿದ್ರು. ಸ್ವರ್ಗಕ್ಕೆ ಅಲ್ಲಿಗಂಟ ಹೋಗೋದು ಬೇಕಾಗಿಲ್ಲ, ಸ್ವರ್ಗ ಇಲ್ಲೇ ಇದೆ. ನೋಡಿ, ಎಂತೆಂಥ ಸ್ಥಳಗಳು ನಮ್ಮ ಇಲ್ಲೇ ಇದ್ದಾವೆ. ಅಂದರೆ ಇವತ್ತು ಎಂಥವೆಲ್ಲ ಏನು ಮಾಡ್ತಾಯಿದ್ದಾರೆ ನೋಡಿ ಸ್ನೇಹಿತರೆ. ಒಂದು ಕಡೆ ಗ್ರನೈಟ್ ಕೊರಿತಿದ್ದಾರೆ, ಇನ್ನೊಂದು ಕಡೆ ಅದ್ರ ಪಕ್ಕದಲ್ಲೇ ಇದು ಚಕ್ರತೀರ್ಥ. ಇಲ್ಲಿ ಸೀತಾರಾಮ ಸ್ನಾನ ಮಾಡ್ಕೊಂಡಿದ್ರಂತೆ ಈ ಜಾಗದಲ್ಲಿ ಅಂತ ಒಂದು ಕತೆ ಇದೆ, ಒಂದು ಇತಿಹಾಸನೇ ಇದೆ. ಇಂಥ ಜಾಗಗಳನ್ನು ಇವತ್ತು ನಮ್ಮ ರಾಜಕಾರಣಿಗಳು ಅವರವರ ಸ್ವಂತ ಐಷಾರಾಮಿ ಜೀವನ ಮಾಡೋದಕ್ಕೆ ಇಂತಿಂಥ ಜಾಗಗಳ ಜಾಗಗಳನ್ನು ನಿರ್ಮೂಲನೆ ಮಾಡ್ತಾ ಇದ್ದಾರೆ, ಉಳಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಸಾರ್ವಜನಿಕರು. ಇವರು ಅದನ್ನು ನಿರ್ಮೂಲನ ಮುಂಡ ಮುಚ್ಚಕ್ಕೆ ಹೋಗ್ತಾ ಇದ್ದಾರೆ. ಎಂಥ ಅದ್ಭುತ ಜಾಗ. ಇಲ್ಲಿ ನೀರು ಎಷ್ಟು ಒಂದು ಎಷ್ಟು ತಣ್ಣಗಿದಾವೆ ಅಂದ್ರೆ ನೀರು ಫ್ರಿಜ್ಜಲ್ಲೂ ಇರಲ್ಲ, ಆ ರೀತಿ ನೀರಿದ್ದಾವೆ. ಇಲ್ಲಿ ತುಂಬ ಆಳ ಇದೆ ಇದು. ಇಲ್ಲಿ ಸೀತಾರಾಮ ಅಲ್ಲಿ ಕೆಳಗಡೆ ತೋರಿಸಿದ್ವಲ್ಲ ಬೆಟ್ಟದಲ್ಲಿ ಆ ಜಾಗ, ಅಲ್ಲಿ ಇಲ್ಲಿ ಸೀತಾರಾಮ ಸ ಇಬ್ಬರು ಸ್ನಾನ ಮಾಡ್ತಿದ್ರಂತೆ ಈ ಜಾಗದಲ್ಲಿ. ಇಲ್ಲಿ ವನವಾಸಕ್ಕೆ ಬಂದಾಗೆ ಇಲ್ಲಿ ಸ್ನಾನ ಮಾಡ್ಕೊಂಡು ಹೋಗಿರ್ತಕ್ಕಂಥ ಇದೊಂದು ಅದ್ಭುತ ಜಾಗ ಇದು. ಇಂಥ ಜಾಗಗಳನ್ನು ಇವರು ರಾಜಕಾರಣಿಗಳು ಅವರವರ ಸುಖ ಸಂತೋಷಕ್ಕೋಸ್ಕರ ಆ ಹಾಳು ಮಾಡಿಟ್ಕೊಂಡು ಮಾಡ್ತಾ ಇದ್ದಾರೆ. ನೋಡಿ, ಇಂಥವೆಲ್ಲ ಉಳಿಸ್ಬೇಕಾ ಹಾಳು ಮಾಡ್ಬೇಕಾ ನಿಮ್ಮಂಥವ್ರೆಲ್ಲ ಯೋಚನೆ ಮಾಡಬೇಕು ತಿಳಿದಂಥವ್ರು ಜನಗಳು. ಇಂಥ ಜಾಗಗಳನ್ನ ಕಾಪಾಡಿದ್ರಲ್ಲ, ಕಾಪಾಡಲಿಲ್ಲ ಅಂದರೆ ನಾವು ಮನುಷ್ಯರಾಗಿರೋದು ವೇಸ್ಟ್ ಅಲ್ವಾ? ನೋಡಿ, ಎಂಥ ಅದ್ಭುತ ಜಾಗ, ಎಂಥ ಇನ್ನೂ ಎಷ್ಟು ಯಾವ ಬೇಸಿಗೆ ಬಂದ್ರೂ ಎಂಥ ಬಂದ್ರೂ ಇಲ್ಲಿ ಯಾವಾಗಾರ ಬನ್ನಿ, ಮುನ್ನೂರ ಅರವತ್ತೈದು ದಿನ ಬಂದರೂ ಕೂಡ ಇಲ್ಲಿ ನೀರಿರುತ್ತೆ. ಇದು ಒಂದು ಇತಿಹಾಸದ ಜಾಗ ಇದು. ಏನು ಸುಮ್ಮನೆ ಅದಷ್ಟು ಕದೆ ಇಲ್ಲಿ ಸುಮ್ಮನೆ ಏನು ಯಾರು ಬಂದು ಮಾಡಿಲ್ಲ. ಇದು ಒಂದು ಇನ್ ಇತಿಹಾಸ ಇರೋದಕ್ಕೆ ಇಂತಿಂಥ ಜಾಗಗಳು ಉಳ್ಕೊಂಡಿರೋದು. ಅದನ್ನು ನಮ್ಮ ರಾಜಕಾರಣಿಗಳು ಉಳ್ಸೋದು ಬಿಟ್ಬಿಟ್ಟು ಇದನ್ನು ಅವರು ಗ್ರನೈಟ್ ಮಾಡ್ಕೊಳ್ಳೋದು, ಟೈಲ್ಸ್ ಮಾಡ್ಕೊಳ್ಳೋದು, ಮತ್ತು ಗಣಿ ಮಾಫಿಯಾ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಇದು ನಾವು ಉದ್ಧಾರ ಆಗಲ್ಲ. ಇಲ್ಲಿ ಯಾರೇ ಕೂಡ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಾಗಿರ್ಬೋದು ಯಾವೊಬ್ಬ ನಾಯಕನು ಬಡವ್ರ ಪರ ರೈತರ ಪರ ಇಲ್ಲ ಇಲ್ಲಿ. ಯಾಕಂದರೆ ನಾವು ನೋಡ್ತಾ ಇದ್ದೀವಲ್ಲ, ಯಾರಿದ್ದಾರೆ ಬಡವ್ರ ಪರ, ಯಾರಿದ್ದಾರೆ ರೈತರ ಪರ, ಯಾರು ಉಳಿಸ್ತಾ ಇದ್ದಾರೆ? ಇವತ್ತು ನಾವು ರೈತರ ಪರ ರೈತರ ಪರ ಅಂತಂದು ಹೇಳ್ತಾರೆ. ಅದೇ ರೈತರು ಜಮೀನುಗಳನ್ನು ಇವತ್ತು ಲೇಔಟ್ ಮಾಡ್ತಾ ಇದ್ದಾರೆ, ರೈತರಿಗೆ ಮೋಸ ಮಾಡ್ಕೊಂಡು. ಈ ರೈತರ ಜಮೀನೆಲ್ಲ ನಾವು ಹಾಳು ಮಾಡಿದರೆ ನಾಳೆ ಏನು ಸಗಣಿ ತಿನ್ಬೇಕಾ, ಇಲ್ಲ ಮಣ್ಣು ತಿನ್ಬೇಕಾ, ಇಲ್ಲ ಕಸಕಡ್ಡಿ ತಿನ್ಬೇಕಾ ಹೇಳಿ? ಎಷ್ಟು ಬೇರೆ ಊರು ಬರೀ ಬೆಂಗಳೂರನ್ನೇ ಉದ್ಧಾರ ಮಾಡಬೇಕಾ, ಬರೀ ಬೆಂಗಳೂರನ್ನ ಬೆಳೆಸ್ಬೇಕಾ, ಬರೀ ಬೆಂಗಳೂರು ಅಕ್ಕಪಕ್ಕದಲ್ಲೇ ಸೈಟ್ಗಳು ಮಾಡಬೇಕಾ? ಬೇರೆ ನಮ್ಮ ರಾಜ್ಯದಲ್ಲಿ ಬೇರೆ ಜಿಲ್ಲೆಗಳೇ ಇಲ್ವಾ? ಬೆಳಗಾವಿ ಇದೆ, ಹುಬ್ಬಳ್ಳಿ ಧಾರವಾಡ ಇದೆ, ಬೇಕಾದಷ್ಟು ಬೀದರು, ಗುಲ್ಬರ್ಗ, ರಾಯಚೂರು, ಕೋಲಾರ, ಬೇಕಾದಷ್ಟು ಜಿಲ್ಲೆಗಳಿದ್ದಾವೆ. ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಎಷ್ಟು ಜಿಲ್ಲೆಗಳಿದ್ದಾವೆ. ಅವು ಯಾವ ಕಣ್ಣಿಗೆ ಕಾಣಿಸಲ್ವಾ? ಈ ಬೆಂಗಳೂರು ಮಾತ್ರನೇ ಇವ್ರಿಗೆ ಕಣ್ಣಿಗೆ ಕಾಣಿಸೋದು. ಹಂಗಾರೆ ಎಲ್ಲ ಜಿಲ್ಲೆಗಳು ಕ್ಯಾನ್ಸಲ್ ಮಾಡಿ ಬೆಂಗಳೂರು ಒಂದೇ ಅಂತ ಇಟ್ಬಿಡಿ ಕರ್ನಾಟಕ ತುಂಬ. ಸುಮ್ಮನೆ ಯಾಕೆಲ್ಲ ಒದ್ದಾಡಬೇಕು? ನೋಡಿ ಎಂಥ ಅದ್ಭುತವಾದ ಸ್ಥಳಗಳು ಇದ್ದಾವೆ. ಇಂಥವನ್ನೆಲ್ಲ ಉಳ್ಸೋದು ಬಿಟ್ಟು ನಾವು ಈ ರೈತರ ಜಮೀನೆಲ್ಲ ಹಾಳು ಮಾಡ್ಕೊಂಡು ಯಾರಾದರೂ ಸೈಟ್ ಮಾಡೋ ಅಂತ ಹೇಳಾರ? ಹೋಗ್ಲಿ, ಜನಗಳು ಯಾರಾದರೂ ಲೇಔಟ್ ಮಾಡ್ರಪ್ಪ ಅಂತ ಕೇಳಕ್ಕೆ ಬಂದಿದ್ರು ಇವ್ರ ಹತ್ರ. ಒಟ್ಟು ಓಟ್ ಹಾಕಕ್ಕೆ ಜನಗಳು ಬೇಕು. ಇವ್ರು ಏನೇ ತೀರ್ಮಾನ ತಗೊಂಡ್ರು ಇವ್ರು ಇಷ್ಟ ಬಂದದ್ದು ಏನು, ಇವ್ರು ಇಷ್ಟ ಬಂದದ್ದು ಏನು ಮಾಡ್ತಾರೆ ಅದನ್ನ ಮಾಡ್ತಾಡೋ ಹೊರತು ಯಾರ ಮಾತು ಕೇಳಲ್ಲ. ಜನಗಳಿಗೆ ಅನುಕೂಲ ಆಗಂಗೆ ಯಾವ ಕೆಲಸನೂ ಮಾಡಲ್ಲ. ಬರೀ ಜನಗಳಿಗೆ ಅನನುಕೂಲ ಆಗಂಗೆ. ಇವತ್ತು ಹಳ್ಳಿ ಕಡೆಗೂ ಬರ್ತಾರೆ ಟ್ಯಾಕ್ಸ್ ಕಟ್ಟೋದು. ಇವತ್ತು ರುಚಿ ನೋಡಿಬಿಟ್ಟಿದಾರಲ್ವಾ ಸಿಟಿಗೆ ಏನು ಇವತ್ತು ರೂಲ್ಸ್ಗಳಿದಾವೋ ಅವು ನಾಳೆ ಹಳ್ಳಿಗೂ ಬರೋ ಮೂಮೆಂಟ್ ಇದೆ, ಹಳ್ಳಿಗೂ ಬರುತ್ತೆ. ಹಳ್ಳಿ ಜನ ಬೇರೆ ಪುಕ್ಸಟ್ಟೆಗೆ ಓಟ್ ಹಾಕಿ ಸುಮ್ಮನೆ ಕುಂತ್ಕೊಳೋದಲ್ಲ. ಇವತ್ತು ಗ್ಯಾರಂಟಿಗೆ ಓಟ್ ಹಾಕೋದಲ್ಲ. ನೀವು ಅವ್ರ ಹತ್ರ ಕೊಡೋ ಪುಟ್ಕೋಸಿ ಇನ್ನೂರು ಮುನ್ನೂರು ಇಸ್ಕೊಂಡು ಓಟ್ ಹಾಕೋದಲ್ಲ. ಮುಂದಿನ ದಿವಸದಲ್ಲಿ ಇವತ್ತೇನು ನಾವು ನೂರು ಇನ್ನೂರು ಟ್ಯಾಕ್ಸ್ ಕಟ್ತಾ ಇದೀವಿ ಹಳ್ಳಿ ಕಡೆ, ಆದರೆ ಇನ್ನು ಮುಂದಿನ ದಿವಸದಲ್ಲಿ ನಾವು ಸಿಟಿಯವ್ರು ಏನು ಇವತ್ತು ಟ್ಯಾಕ್ಸ್ ಕಟ್ತಾರೋ ಅದಕ್ಕೂ ಕೂಡ ಅದು ಸಮಾನವಾಗಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಟ್ಯಾಕ್ಸ್ ಕಟ್ಟಬೇಕು ಅಂಥ ಪರಿಸ್ಥಿತಿಗೆ ಈ ರಾಜಕಾರಣಿಗಳು ತಗೊಂಬರ್ತಾ ಇದ್ದಾರೆ. ಓಟ್ ಹಾಕೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಅವ್ರ ಹತ್ರ ದುಡ್ಡು ಇಸ್ಕೊಂಡು ಓಟ್ ಹಾಕ್ತಿರೋ, ಕುಕ್ಕರ್ ಇಸ್ಕೊಂಡು ಓಟ್ ಹಾಕ್ಸಿರೋ, ಪುಟ್ಗೋಸಿ ಇಸ್ಕೊಂಡು ಓಟ್ ಹಾಕ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ಅನುಭವಿಸ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಆಯ್ಕೆ ಮಾಡ್ಕಂತಿರೋದು ಯಾರನ್ನ? ಬಡವರ ಬಂಧು, ದೀನ ದಲಿತ ನಾಯಕ, ಅಂತ ಆಶಾ ಕಿರಣ, ಇಂಥ ಆಶಾ ಕಿರಣ, ಇವ್ರನ್ನೆಲ್ಲ ನಾವು ಆಯ್ಕೆ ಮಾಡ್ಕೊಂತಿರೋದು. ಅದಕ್ಕೆ ಅವರೆಲ್ಲ ನಮ್ಮನ್ನು ದೋಚಿ ಅವ್ರು ಆರಾಮಾಗಿರ್ತಾ ಇದ್ದಾರೆ. ಹಾಕಿ ಇದೇ ಥರ ಪುಟ್ಕೋಸಿ ನೀವು ಅವ್ರ ಎಂಜಲು ಕಾಸು ಇಸ್ಕೊಂಡು ಓಟು ಓಟು ಹಾಕಿದರೆ ನೆಕ್ಸ್ಟ್ ನೀವು ಮಲ್ಕೊಳ್ಳೋಕ್ಕೂ ಜಾಗ ಇರಲ್ಲ. ಮಲ್ಕೊಳ್ಳೋಕ್ಕೂ, ಉಸಿರಾಡೋಕ್ಕೂ ಮತ್ತು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಇವಾಗ ಆಲ್ರೆಡಿ ಬಾತ್ರೂಮಿಗೆ ಹೋಗೋಕ್ಕೆ ಉಚ್ಚುವೇಕೆಲ್ಲ ಕಟ್ತಾ ಇದೀವಿ. ಇನ್ಮೇಲೆ ನಾವು ಎಲ್ಲದಕ್ಕೂ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಹುಷಾರು, ಬದಲಾವಣೆ ಆಗಿ. ನಮಸ್ಕಾರ.